Guarantee guarantee guarantee. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ guarantee news. ನಾನು ವಿದ್ಯಾ ಮಲ್ನಾಡ್. ಸಿಎಂ ಸಿದ್ದರಾಮಯ್ಯಗೂ ಬೆದರಿಕೆ ಕರೆ ಹೋಗಿದೆ, ನನಗೂ ಬೆದರಿಕೆ ಕರೆ ಬಂದಿದೆ ಅಂತ ಸಿಎಂ siddaramaiah ಅವರು ಹೇಳಿದ್ದಾರೆ. ಬೆದರಿಕೆ ಕರೆ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸಿಎಂ siddaramaiah. ಅಪರಿಚಿತ ದುಷ್ಕರ್ಮಿಗಳಿಂದ ಕರೆ ಬಂದಿದೆ ಅಂತ ಹೇಳಿದ್ದಾರೆ. ಬೆದರಿಕೆ ಕರೆ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಸಿಎಂ siddaramaiah. ಅಪರಿಚಿತ ದುಷ್ಕರ್ಮಿಗಳಿಂದ ಕರೆ ಬಂದಿದೆ ಹೇಗಂತ ಮಂಡ್ಯದಲ್ಲಿ ಇದ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಬೆದರಿಕೆ ಬಂದ್ರೆ ಏನ್ ಮಾಡಕ್ಕಾಗುತ್ತೆ ಹೇಳಿ, ಬೆದರಿಕೆ ಬಗ್ಗೆ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದೀನಿ, ಪೊಲೀಸರು ತನಿಖೆ ಮಾಡಿ ಕ್ರಮ ಕೈಗೊಳ್ತಾರೆ ಅಂತ ಮಂಡ್ಯದಲ್ಲಿ ಸಿಎಂ siddaramaiah ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆದರಿಕೆ ಕರೆಗೆ ಸಂಬಂಧಪಟ್ಟಂತೆ ಸಿಎಂ siddaramaiah ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್, ನನ್ಗೂ ಬೆದರಿಕೆ ಕರೆ ಬಂದಿದೆ ಅಂತ.
ಸ್ಪೀಕರ್ ಹೇಳ್ತಾ ಇದ್ದಾರೆ ಸರ್, UT Khader ಅವರು.
ಈಗ ನನಗೂ ಬೆದರಿಕೆ ಕರೆಗಳು ಬರ್ತವೆ, ಏನು ಮಾಡೋಕ್ಕಾಗಲ್ಲಯ್ಯ. ಅದಕ್ಕೆ ಪೊಲೀಸ್ನವ್ರಿಗೆ ತಿಳಿಸಿದ್ದೀವಿ. ಯಾರು ಬೆದರಿಕೆ ಕರೆ ಮಾಡ್ತಾರೆ, ಕರೆ ಆಗ್ತಾ ಮಾಡ್ತಾರೆ, ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀವಿ.
ನಿಮಗೂ ಬಂದಿದೆಯಾ ಸರ್ ಆ ಥರ?
ಹೌದು, ನನಗೂ ಬಂದಿದೆ.
ಕೂಡ ಬೆದರಿಕೆ ಕರೆ ಬಂದಿದೆಯಂತೆ ಸರ್, ಸ್ಪೀಕರ್ ಹೇಳ್ತಾ ಇದ್ದಾರೆ ಸರ್, UT Khader ಅವರು.
ಈಗ ನನಗೂ ಬೆದರಿಕೆ ಕರೆಗಳು ಬರ್ತವೆ, ಏನು ಮಾಡೋಕ್ಕಾಗಲ್ಲಯ್ಯ. ಅದಕ್ಕೆ ಪೊಲೀಸ್ನವ್ರಿಗೆ ತಿಳಿಸಿದ್ದೀವಿ. ಯಾರು ಬೆದರಿಕೆ ಕರೆ ಮಾಡ್ತಾರೆ, ಕರೆ ಆಗ್ತಾ ಮಾಡ್ತಾರೆ, ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀವಿ.
ನಿಮಗೂ ಬಂದಿದೆಯಾ ಸರ್ ಆ ಥರ?
ಹೌದು, ನನಗೂ ಬಂದಿದೆ.
ಕೂಡ ಬೆದರಿಕೆ ಕರೆ ಬಂದಿದೆಯಂತೆ ಸರ್, ಸ್ಪೀಕರ್ ಹೇಳ್ತಾ ಇದ್ದಾರೆ ಸರ್, UT Khader ಅವರು.
ಈಗ ನನಗೂ ಬೆದರಿಕೆ ಕರೆಗಳು ಬರ್ತವೆ, ಏನು ಮಾಡೋಕ್ಕಾಗಲ್ಲಯ್ಯ. ಅದಕ್ಕೆ ಪೊಲೀಸ್ನವ್ರಿಗೆ ತಿಳಿಸಿದ್ದೀವಿ. ಯಾರು ಬೆದರಿಕೆ ಕರೆ ಮಾಡ್ತಾರೆ, ಕರೆ ಆಗ್ತಾ ಮಾಡ್ತಾರೆ, ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀವಿ.
ನಿಮಗೂ ಬಂದಿದೆಯಾ ಸರ್ ಆ ಥರ?
ಹೌದು, ನನಗೂ ಬಂದಿದೆ.
ಕೂಡ ಬೆದರಿಕೆ ಕರೆ ಬಂದಿದೆಯಂತೆ ಸರ್, ಸ್ಪೀಕರ್ ಹೇಳ್ತಾ ಇದ್ದಾರೆ ಸರ್, UT Khader ಅವರು.
ಈಗ ನನಗೂ ಬೆದರಿಕೆ ಕರೆಗಳು ಬರ್ತವೆ, ಏನು ಮಾಡೋಕ್ಕಾಗಲ್ಲಯ್ಯ. ಅದಕ್ಕೆ ಪೊಲೀಸ್ನವ್ರಿಗೆ ತಿಳಿಸಿದ್ದೀವಿ. ಯಾರು ಬೆದರಿಕೆ ಕರೆ ಮಾಡ್ತಾರೆ.
ಓಕೆ, ಸಿಎಂ siddaramaiah ಅವರಿಗೆ ಬೆದರಿಕೆ ಕರೆ ಬಂದಿದೆಯಂತೆ, ಇದ್ರ ಬಗ್ಗೆ ನಾನು ಪೊಲೀಸರಿಗೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದೀನಿ, ಅವರು ತನಿಖೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಮಂಡ್ಯದಲ್ಲಿ ಬೆದರಿಕೆ ಬಗ್ಗೆ, ಬೆದರಿಕೆಯ ಕರೆ ಬಗ್ಗೆ ಸಿಎಂ siddaramaiah ಅವರು ಕೊಟ್ಟಿರುವ ಸ್ಟೇಟ್ಮೆಂಟ್ ಇದು. ಅಪರಿಚಿತ ದುಷ್ಕರ್ಮಿಗಳು ಬೆದರಿಕೆ ಹಾಕಿದ್ದಾರೆ, ಬಟ್ ಏನಂತ ಬೆದರಿಕೆ ಹಾಕಿದ್ದಾರೆ ಅನ್ನೋದು ಹೇಳಿಲ್ಲ. ಬೆದರಿಕೆಯ ಕರೆ ಬಂದಿದೆ ಅಂತ ಹೇಳಿದ್ದಾರೆ ಸಿಎಂ siddaramaiah. ಮತ್ತು ತನಿಖೆಗೂ ಕೂಡ ಅದು ಒಳಪಡುತ್ತೆ, ಪೊಲೀಸರಿಗೆ ಹೇಳಿದೀವಿ. ಬೆದರಿಕೆ ಕರೆ ಬಂದ್ರೆ ಏನ್ ಮಾಡಕ್ಕಾಗತ್ತೆ, ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದೀನಿ, ಅವರು ತನಿಖೆ ಮಾಡ್ತಾರೆ ಅಂತ ಸಿಎಂ siddaramaiah, ರಾಜ್ಯದ ಮುಖ್ಯಮಂತ್ರಿಗಳು ಮಂಡ್ಯದಲ್ಲಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಬೆದರಿಕೆಯ ಕರೆಗೆ ಸಂಬಂಧಪಟ್ಟಂತೆ. ಬೇರೆಯವ್ರಿಗೆ ಮಾತ್ರ ಅಲ್ಲ, ನನಗೂ ಕೂಡ ಬೆದರಿಕೆಯ ಕರೆ ಬಂದಿದೆ.
ಏನ್ ಮಾಡಕ್ಕಾಗತ್ತೆ ಅದಕ್ಕೆ? ಪೊಲೀಸರಿಗೆ ವಿಚಾರವನ್ನ ಮುಟ್ಸಿದೀನಿ, ಅವರು ತನಿಖೆಯನ್ನ ಮಾಡ್ತಾರೆ, ಕೈಗೆತ್ಕೊಳ್ತಾರೆ ಅಂತ ಸಿಎಂ siddaramaiah ಕೊಟ್ಟಿರುವ ಸ್ಟೇಟ್ಮೆಂಟ್ ಇದು. ಓಕೆ, ಇದೀಗ ಬೆದರಿಕೆ ಕರೆ ಬಗ್ಗೆ ಮಂಡ್ಯದಲ್ಲಿ ಸಿಎಂ siddaramaiah ಸ್ಪಷ್ಟನೆ ಕೊಟ್ಟಿದ್ದಾರೆ. ನನ್ಗೂ ಕೂಡ ಬೆದರಿಕೆಯ ಕರೆ ಬಂದಿದೆ, ಪೊಲೀಸರಿಗೆ ತನಿಖೆ ನಡೆಸುವಂತೆ ಹೇಳಿದ್ದೀನಿ ಅಂತ ಸ್ಪಷ್ಟನೆಯನ್ನ ಕೊಡೋದ್ರ ಮುಖಾಂತರ ಬೆದರಿಕೆ ಕರೆ ಬಂದಿದೆ ಅಂತ ಮಾತಾಡಿದ್ದಾರೆ ಸಿಎಂ siddaramaiah ಮಂಡ್ಯದಲ್ಲಿ. ಯಾವುದಕ್ಕೆ ಸಂಬಂಧಪಟ್ಟಂತೆ ಬೆದರಿಕೆ, ಯಾವ ವಿಚಾರಕ್ಕೆ ಮಾತಾಡಿದ್ದಾರೆ ಅನ್ನುವಂಥದ್ದು ಕ್ಲಾರಿಟಿ ಕೊಟ್ಟಿಲ್ಲ ಒಂದ್ ಕಡೆ. ಮತ್ತೊಂದು ಕಡೆ ಸಾಮಾನ್ಯವಾಗಿ ಸ್ಕೂಲ್ಗಳಲ್ಲಿ ಮೇಲ್ ಹಾಕೋದ್ರ ಮುಖಾಂತರ ಬೆದರಿಕೆ ಕರೆ ಬಂದಿದೆ ಅಂತ ನೋಡ್ತಾ ಇದ್ವಿ. ಈಗ ರಾಜಕೀಯ ನಾಯಕರನ್ನು ಕೂಡ ಗುರಿಯಾಗಿಸ್ಕೊಂಡು ಬೆದರಿಕೆ ಕರೆಗಳು ಬರ್ತಾ ಇದೆ. ಇದರ ಉದ್ದೇಶ ಏನು? ಆಮೇಲೆ ಮುಖ್ಯಮಂತ್ರಿಗಳು ಅಂದಾಗ ಆದಷ್ಟು ಲೈಟ್ ಆಗಿ ತಗೊಳ್ಳುವಂತಹ ವಿಚಾರವೂ ಅಲ್ಲ. ಪೊಲೀಸರು ಬಹಳ ಬೇಗ ತನಿಖೆಯನ್ನ ಮುಗಿಸಿ, ತನಿಖೆ ನಡೆಸಿ ಅಲ್ಲ, ಬೇಗ ತನಿಖೆಯನ್ನ ಮುಗಿಸಿ ಒಂದು ಲಾಜಿಕಲ್ ಎಂಡ್ ಕೊಡ್ತಾರೆ. ಯಾರು ಮಾಡಿದ್ರು, ಫೇಕಾ ಮತ್ತೊಂದ ಮಗದೊಂದ ಅನ್ನುವಂಥದ್ದನ್ನ ತುಂಬಾ ಬೇಗ ರಿಸಲ್ಟ್ ಕೊಡ್ತಾರೆ, ಅದ್ರಲ್ಲಿ ಏನು ಅನುಮಾನ ಇಲ್ಲ. ಬಟ್ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಇದರ ಉದ್ದೇಶ ಏನು ಅನ್ನುವಂಥದ್ದು ಸದ್ಯಕ್ಕೆ ಗೊತ್ತಾಗಬೇಕಾಗಿದೆ. ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಪರಿಸ್ಥಿತಿ ಈ ರೀತಿಯಾಗಿರುವಾಗ siddaramaiahಗೆ ಬಂದಂತಹ ಕರೆ ಯಾವುದು, ಅವರಿಗೆ ಬಂದಂತಹ ಕರೆ ಯಾವುದು ಮತ್ತು ಯಾವುದಕ್ಕೆ ಸಂಬಂಧಪಟ್ಟಿದ್ದು? ಮೋರ್ ಡೀಟೇಲ್ಸ್ ನನ್ನ ಕಲೆಗೆ ಮಾರುತಿ ನೀಡ್ತಾರೆ. ಮಾರುತಿ, ಈಗ siddaramaiah ಬೆದರಿಕೆ ಕರೆ ಬಂದಿದೆ ಅಂತ ಮಾತಾಡಿದ್ದಾರೆ, ಯಾವುದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ವಿಚಾರ ಲೀಕ್ ಆಗಿದೆಯಾ? ಪೊಲೀಸರು ತನಿಖೆ ಶುರು ಮಾಡಿದಾರಾ? ಡೀಟೇಲ್ಸ್ ಕೊಡೋದಾದ್ರೆ?
ವಿದ್ಯಾ, ಕಳೆದ ಒಂದು ವಾರದಿಂದಲೂ ಕೂಡ ಮುಖ್ಯಮಂತ್ರಿ siddaramaiah ಸೇರಿದಂತೆ ಕೆಲವು ಪ್ರಮುಖರಿಗೆ ಬೆದರಿಕೆ ಕರೆ ಬಂದಿತ್ತು ಅನ್ನುವಂತಹ ಒಂದು ಮಾಹಿತಿ ಹರಿದಾಡ್ತಿತ್ತು. ಇವತ್ತು ಅದನ್ನ ಅಧಿಕೃತವಾಗಿ ಮುಖ್ಯಮಂತ್ರಿ siddaramaiah ಅವರೇ ಮಾಧ್ಯಮಗಳ ಮುಂದೆ ಈ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅದರಲ್ಲೂ ಮಂಗಳೂರು ಘಟನೆ ಆದ ಬಳಿಕ ಆ ಮಾಧ್ಯಮಗಳು siddaramaiah ಅವರ ಪ್ರತಿಕ್ರಿಯೆಯನ್ನ ತೆಗೆದುಕೊಳ್ಳೋದಕ್ಕೆ ಹೋಗುವಂತ ಒಂದು ಸಂದರ್ಭದಲ್ಲಿ ಮಂಡ್ಯ ಪ್ರವಾಸದಲ್ಲಿರುವಂತಹ ಮುಖ್ಯಮಂತ್ರಿ siddaramaiah ಅವರು ನನಗೂ ಕೂಡ ಬೆದರಿಕೆ ಕರೆ ಬಂದಿತ್ತು ಅನ್ನುವಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ರೆ ಕಳೆದ ಒಂದು ವಾರದ ಹಿಂದೆಯೇ ಮುಖ್ಯಮಂತ್ರಿ siddaramaiah ಅವರು ಇದನ್ನ ಪೊಲೀಸ್ ಇಲಾಖೆಗೆ ಈ ಮಾಹಿತಿಯನ್ನ ರವಾನೆ ಮಾಡಿದ್ರು. ಯಾರು ಈ ರೀತಿಯಾಗಿ ಬೆದರಿಕೆ ಕರೆ ಮಾಡಿದ್ರು, ಇದರ ಹಿಂದೆ ಯಾರಿದ್ದಾರೆ ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಮಾಹಿತಿಯನ್ನ ಕಲೆ ಹಾಕಿ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಮುಖ್ಯಮಂತ್ರಿ siddaramaiah ಅವರಿಗೆ ಬೆದರಿಕೆ ಕರೆ ಮಾಡಿದವರಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸ್ ಇಲಾಖೆಯವರು ಕೂಡ ತನಿಖೆಯನ್ನ ಮುಂದುವರಿಸಿದ್ದಾರೆ. ಆದ್ರೆ ಯಾವ ಕಡೆಯಿಂದ ಈ ಕರೆ ಬಂದಿತ್ತು, ಈ ಕರೆ ಹಿಂದೆ ಯಾರಿದ್ದಾರೆ ಅನ್ನುವಂತ ಒಂದು ಮಾಹಿತಿ, ಸ್ಪಷ್ಟವಾದಂತಹ ಒಂದು ಮಾಹಿತಿ ಮುಖ್ಯಮಂತ್ರಿ siddaramaiah ಅವರಿಗೆ ಇನ್ನೂ ಕೂಡ ಪೊಲೀಸ್ ಇಲಾಖೆ ಕೊಟ್ಟಿಲ್ಲ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿದೆ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ ಮಾರುತಿ.
ಅಪರಿಚಿತ ದುಷ್ಕರ್ಮಿಗಳಿಂದ ಕರೆ ಬಂದಿದೆ ಅಂತ ಸಿಎಂ siddaramaiah ಸ್ಪಷ್ಟನೆಯನ್ನ ಮಂಗಳೂರಿನ ಸಾರಿ ಮಂಡ್ಯದಲ್ಲಿ ಕೊಟ್ಟಿದ್ದಾರೆ. ಯಾವ ವಿಚಾರಕ್ಕೆ ಮಾತಾಡಿದ್ರು ಅಂದ್ರೆ, ಇತ್ತೀಚೆಗೆ ಕೆಲ ರಾಜಕಾರಣಿಗಳಿಗೆ ಈ ರೀತಿಯ ಕರೆಗಳು ಹೋಗ್ತಾ ಇತ್ತು. ಇತ್ತೀಚೆಗೆ ಒಂದು 10 ದಿನದಿಂದ, ಕಳೆದ 10 ದಿನಗಳಿಂದ ಅಪರಿಚಿತ ಕರೆಗಳನ್ನ ಎದುರಿಸ್ತಾ ಇದ್ರು, ಫೇಸ್ ಮಾಡ್ತಾ ಇದ್ರು ರಾಜಕಾರಣಿಗಳು.